ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಮಹಾಶಿವರಾತ್ರಿಯ ದಿನ ಭಾರತ Pakistan ದ ವಿರುದ್ಧ ಭರ್ಜರಿ ಜಯ ಗಳಿಸಿದೆ. ಎಲ್ಲರೂ ನಿರೀಕ್ಷೆ ಮಾಡಿದಂತೆ ಹಬ್ಬದ ದಿನದಂದು ಗೆಲುವು ಸಾಧಿಸಿರೋದು ಎಲ್ರಿಗೂ ಖುಷಿಯನ್ನ ಕೊಟ್ಟಿದೆ. ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ನಾನೀಗ ಮೈಸೂರಿನ ರಮೇಶ್ ಕ್ರಿಕೆಟ್ ಕೋಚಿಂಗ್ ಅಕಾಡೆಮಿಯಲ್ಲಿದ್ದೇನೆ. ಇಲ್ಲಿ ನೋಡ್ತಾ ಇರಬಹುದು ಯಂಗ್ಸ್ಟರ್ಗಳ ಒಂದು ಜೋಶನ್ನ, ಸಾಕಷ್ಟು ಜೋಶ್ನಲ್ಲಿದ್ದಾರೆ. ಯಾಕಂದ್ರೆ ಮುಂದೆ ಭಾರತವನ್ನ ಪ್ರತಿನಿಧಿಸುವಂತಹ ಆಟಗಾರರು ಇಲ್ಲಿದ್ದಾರೆ. ಅವರೆಲ್ಲರೂ ನಿನ್ನೆ ಮ್ಯಾಚನ್ನ ಸಾಕಷ್ಟು ಎಂಜಾಯ್ ಮಾಡಿದ್ದಾರೆ. ಭಾರತ ಗೆದ್ದೇ ಗೆಲ್ಲುತ್ತೆ ಅನ್ನೋ ವಿಶ್ವಾಸ ಎಲ್ಲರಿಗೂ ಇತ್ತು. ಆದರೆ ಇಷ್ಟೊಂದು ಸುಲಭವಾಗಿ ಒನ್ ಸೈಡ್ ಮ್ಯಾಚ್ ಆಗಿರುವಂಥದ್ದು ಮತ್ತಷ್ಟು ಖುಷಿಯನ್ನ ಕೊಟ್ಟಿದೆ. ಯಾಕಂದ್ರೆ Pakistan ಕ್ಕೆ ಯಾವುದೇ ರೀತಿಯಂತ ಅವಕಾಶವನ್ನ ನೀಡದೆ ಎಲ್ಲ ವಿಭಾಗದಲ್ಲೂ ಸಹ ಹಿಡಿತವನ್ನು ಸಾಧಿಸಿದಂಥ ಭಾರತ ಭರ್ಜರಿ ಗೆಲುವನ್ನ ಸಾಧಿಸಿದೆ. ನಿಜವಾಗಿಯೂ ಭಾರತ ಸೂಪರ್ ಸ್ಟಾರ್ ಆಗಿ ಹೊಮ್ಮಿದೆ. ಹೀಗಾಗಿ ಭಾರತಕ್ಕೆ ಒಂದು ಶುಭ ಕೋರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತ್ರಿವರ್ಣ ಧ್ವಜ ರಾರಾಜಿಸ್ತಾ ಇದೆ. ಸೊ ಅದರಲ್ಲೂ ಸಹ ಏನು ಯಂಗ್ ಕ್ರಿಕೆಟ್ ಸ್ಟಾರ್ಗಳ ಕೈಯಲ್ಲಿರುವಂತಹ ನೀವು ಆ ಒಂದು ಖುಷಿಯನ್ನ ನೋಡಬೇಕು. ಆ ಮ್ಯಾಚನ್ನ ಅದ್ಭುತವಾಗಿ ಎಂಜಾಯ್ ಮಾಡಿರುವಂಥದ್ದು, ಪ್ರತಿ ಬಾಲನ್ನ ನೋಡಿರುವಂಥದ್ದು. ಮತ್ತೆ India ಆಲ್ವೇಸ್ ಬೆಸ್ಟ್. ಅದರಲ್ಲೂ Pakistan ದ ಮೇಲೆ ಮ್ಯಾಚ್ ಇದ್ದಾಗಂತೂ ಸಾಕಷ್ಟು ಖುಷಿ ಖುಷಿಯಿಂದ ಮತ್ತೆ ಒಂದು ಥ್ರಿಲ್ಲಿಂಗ್ ಮ್ಯಾಚ್ ಅನ್ನ ನಿರೀಕ್ಷೆ ಮಾಡಿದ್ರು. ಆದ್ರೆ ನಿನ್ನೆ ಏನು ಶಿವರಾತ್ರಿಯ ದಿನ ಜಾಗರಣೆ ಮಾಡ್ತಾ ನೋಡಿದಂತಹ ಮ್ಯಾಚು ಒನ್ ಸೈಡೆಡ್ ಆಗಿತ್ತು. ಭಾರತ Pakistan ವನ್ನ ಬಗ್ಗುಬಡಿದಿದ್ದು ಎಲ್ರಿಗೂ ಸಹ ಖುಷಿ ಕೊಟ್ಟಿದೆ. ಎಲ್ಲರೂ ಸಹ ಭಾರತಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕ್ರಿಕೆಟರ್ನ ಮಾತಾಡ್ಸೋಣ. ನಿನ್ನೆ ಮ್ಯಾಚ್ ಹೇಗಿತ್ತು?
ಫಸ್ಟ್ ಆಫ್ ಆಲ್ India ಗೆ ಗೆದ್ದಿರೋದಕ್ಕೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. Pakistan ಮುಂದೆ ಹಿಂದೆ ಎಷ್ಟೇ ಮ್ಯಾಚ್ ಆಡಲಿ India ನೇ ಗೆಲ್ಲೋದು. ಈಗ ಆಲ್ರೆಡಿ ಮುಖಾಮುಖಿ ಒಂಬತ್ತು ಮ್ಯಾಚ್ ಆಡಿ ಒಂಬತ್ತು ಮ್ಯಾಚ್ ಆಡಿದ್ದೀವಿ ವರ್ಲ್ಡ್ ಕಪ್ಪಲ್ಲಿ, ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ. ಅದರಲ್ಲಿ ನಾವು ಎಂಟು ಗೆದ್ದಿದ್ದೀವಿ, ಅವ್ರು ಒಂದು ಗೆದ್ದಿದ್ದೀವಿ. ಪರ್ಸೆಂಟೇಜ್ ವೈಸ್ ಹೋದರೆ ಅವ್ರು ಟೆನ್ ಪರ್ಸೆಂಟ್ ಇದ್ದಾರೆ, ನಾವು ನೈಂಟಿ ಪರ್ಸೆಂಟ್ ಗೆದ್ದಿದ್ದೀವಿ. ಆಲ್ಮೋಸ್ಟ್ ನಿನ್ನೆ ಗೆಲ್ಲೋಕ್ಕಿಂತ ಮುಂಚೆನೇ ಗೊತ್ತಿತ್ತು ನಮ್ಗೆ, ಆಡೋಕ್ಕಿಂತ ಮುಂಚೆನೇ ಗೊತ್ತಿತ್ತು ನಮ್ಗೆ India ನೇ ಗೆಲ್ಲುತ್ತೆ ಅಂತ. ಅವ್ರು ಟೆನ್ ಪರ್ಸೆಂಟ್ ಇದ್ವಿ, ನಾವು ನೈಂಟಿ ಪರ್ಸೆಂಟ್ ಶ್ಯೂರ್ ಇದ್ವಿ ಗೆಲ್ಲೋಕ್ಕೆ. ಆದರೆ ನಮಗೆಲ್ಲ ಅಭಿಮಾನಿಗಳೆಲ್ಲ ಕ್ರಿಕೆಟ್ ನೋಡಬೇಕಾದ್ರೆ ಅನ್ಕೋತಾ ಇದ್ವಿ ಹಂಡ್ರೆಡ್ ಪರ್ಸೆಂಟ್ India ನೇ ಗೆಲ್ಲೋದು ಅಂತ. ನಮ್ಗೆ India ಗೆಲ್ಲುತ್ತೆ ಅಂತ ಶ್ಯೂರ್ ಇದ್ವಿ ನಾವು, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಅಂತ ಇದ್ವಿ. ಆಮೇಲೆ ನಮ್ಮ ಕಡೆ ಬ್ಯಾಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಆಡಿದ್ರು, ಪವರ್ ಪ್ಲೇನ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡ್ರು. ಫಸ್ಟ್ ವಿಕೆಟ್ ಅಭಿಷೇಕ್ ಶರ್ಮಾ ಹೋಗಿದ್ರು ಪರವಾಗಿಲ್ಲ, ಬಟ್ ನಾವು ಕಮ್ ಬ್ಯಾಕ್ ಮಾಡಿದ್ವಿ ಅಲ್ಲಿಂದ. ಚೆನ್ನಾಗಿ ಪವರ್ ಪ್ಲೇ ಯೂಸ್ ಮಾಡ್ಕೊಂಡ್ವಿ. ಮಿಡಲ್ ಆರ್ಡ್ರಲ್ಲಿ ಒಂದು ಸ್ವಲ್ಪ ವಿಕೆಟ್ಸ್ ಹೋಯ್ತು, ಆಮೇಲೆ ರನ್ಸ್ ಬರಲಿಲ್ಲ, ನೋ ವರೀಸ್. ಅದರಿಂದ ನಾವೇನೂ ತಲೆ ಕೆಡಿಸ್ಕೊಂಡಿಲ್ಲ. ನಮಗೆ ಗೊತ್ತು ನಮ್ಗೆ India ಗೆಲ್ಲುತ್ತೆ ಅಂತ, ನಾವು ಚೆನ್ನಾಗಿ ಮಾಡಿದ್ವಿ. ಆಮೇಲೆ ಬೌಲಿಂಗ್ ತುಂಬ ಚೆನ್ನಾಗಿ ಮಾಡಿದ್ವಿ, ಜ- ಬುಮ್ರಾ ಚೆನ್ನಾಗಿ ಮಾಡಿದ್ರು, ಹಾರ್ದಿಕ್ ಪಾಂಡ್ಯ ಚೆನ್ನಾಗಿ ಮಾಡಿದ್ರು. ಫಸ್ಟ್ ಓವರ್ ಮೇಡಿನ್ ವಿಕೆಟ್ ಹಾಕಿದ್ರು. ತುಂಬ ಖುಷಿ ಖುಷಿ ಇದೆ ನಮಗೆ. ಎಂಜಾಯ್ ಮಾಡಿ, ತುಂಬ ಎಂಜಾಯ್ ಮಾಡಿದ್ವಿ ಸರ್.
ಹೇಳಿ.
India ಬ್ಯಾಟಿಂಗ್ ಆಡುವಾಗ ಚೆನ್ನಾಗಿ ಆಡಿದ್ರು. ಬ್ಯಾಟಿಂಗ್ ಈ ಇನ್ ಸೂರ್ಯ ಸಿಕ್ಸ್ ಫೋರ್ ಹೊಡೆದ, ಖುಷಿ ಆಯಿತು.
ಓಕೆ, ಏನ್ ಡೈಲಾಗ್
ಮಣ್ ತೆಗಿಯೋ ಜೆ ಸಿ ಬಿ, ಕಪ್ ಹೊಡೆಯೋ India.
ಹೇಗಿತ್ತು ಮ್ಯಾಚ್?
ತುಂಬ ಜೋಶಾಗಿತ್ತು. ಫಸ್ಟ್ ಗೊತ್ತಿತ್ತು ಅವ್ರು ಆಡೋಕ್ಕಿಂತ ಮುಂಚೆನೇ India ಗೆಲ್ಲೋದಂತ. ಫಸ್ಟ್ ವಿಕೆಟ್ ಆಯಿತು ಅಭಿಷೇಕ್ ಶರ್ಮಾ. ಆದರೂ ಇಶಾನ್ ಕಿಶನ್ ಕಮ್ ಬ್ಯಾಕ್ ಮಾಡ್ದ. ಸೆವೆಂಟಿ ಸೆವೆನ್ ರನ್ಸ್ ಹೊಡೆದಿದ್ದು ತುಂಬ ಖುಷಿ ಆಯಿತು. ಬೌಲಿಂಗಲ್ಲಿ ಹಾರ್ದಿಕ್ ಪಾಂಡ್ಯ ವಿಕೆಟ್ ತೆಗ್ದಿದ್ದು ಇಷ್ಟ ಆಯಿತು. ಜಸ್ಪ್ರೀತ್ ಬೂಮ್ರಾ ವಿಕೆಟ್ ತೆಗ್ದಿದ್ದು ಇಷ್ಟ ಆಯಿತು. ಹಂಡ್ರೆಡ್ ಪರ್ಸೆಂಟ್ India ನೇ ಗೆಲ್ಲೋದು, ಮುಂದೇನು India ನೇ ಗೆಲ್ಲೋದು. No worries. East or West, India is the best.
ಯಾಕಂದ್ರೆ ನನಗೆ ಶಿವರಾತ್ರಿ ಜಾಗರಣೆ ಇತ್ತು, ಸೊ ಕ್ರಿಕೆಟ್ ಜಾಗರಣೆನೂ ಆಯ್ತಾ ಅಂತ ನಿನ್ನೆ?
ಇಲ್ಲ, ಆಯಿತು.
ನೋಡ್ಕೊಂಡು
Pakistan ಸೋತ್ರಲ್ಲ, ಅದೇ ಖುಷಿ.
ಹೇಳಿ, ಹೇಗಿತ್ತು ಮ್ಯಾಚ್ ನಿನ್ನೆ?
ಚೆನ್ನಾಗಿತ್ತು. ಆದರೆ ಬ್ಯಾಟಿಂಗ್ ಆಡುವಾಗ ಒಂದು ಸ್ವಲ್ಪ ಮಧ್ಯದಲ್ಲಿ ರನ್ಸ್ ಬರಲಿಲ್ಲ, ಆದರೂ ಚೆನ್ನಾಗಿ ಆಡಿದ್ರು. ಫಸ್ಟ್ ಬಾಲ್ ಅಭಿಷೇಕ್ ಶರ್ಮಾ ಔಟ್ ಆದರು, ಇಶಾನ್ ಕಿಶನ್ ಕಮ್ ಬ್ಯಾಕ್ ಮಾಡಿದ್ರು. ಅಷ್ಟು.
ಎಂಜಾಯ್ ಮಾಡಿದ್ರಾ? ಯಾರ್ಯಾರು ನೋಡಿದ್ರಿ ನಿನ್ನೆ ಮ್ಯಾಚ್ನ?
ಎಂಜಾಯ್ ಮಾಡಿದ್ವಿ,
ಎಲ್ಲ ಮನೇಲಿ ನೋಡಿದ್ರಾ?
ಎಲ್ಲ ನೋಡಿದ್ವಿ. ಹ್ಞೂ.
ರೈಟ್, ಹೇಗಿತ್ತು ಮ್ಯಾಚ್?
ಮ್ಯಾಚ್ ಸಕ್ಕತ್ತಾಗಿತ್ತು. ಹಾರ್ದಿಕ್ ಪಾಂಡ್ಯ ಮತ್ತು ಹಾರ್ದಿಕ್ ಪಾಂಡ್ಯ ಡಕ್ಕು ಮತ್ತು ಅಭಿಷೇಕ್ ಶರ್ಮಾ ಸ್ವಲ್ಪ ಆಡಲಿಲ್ಲ. ಆಮೇಲೆ ಇಶಾನ್ ಕಿಶನ್ ಮತ್ತು ಶಿವಮ್ ದುಬೆ ಆಡಿದ್ರು, ಆಮೇಲೆ ಗೆದ್ವಿ.
ಚೆನ್ನಾಗಿತ್ತು match. Okay, right,
M R F tyre Ishan on fire.
ಜೋರಾಗಿ.
M R F tyre Ishan on fire.
Okay, super ಇತ್ತಂಗಾರೆ match.
ಸೈ ಇಶಾನ್ ಕಿಶನ್ ಬ್ಯಾಟಿಂಗ್ ಆಡಿದ್ದು, ಮತ್ತೆ ಬುಮ್ರಾ ಮತ್ತೆ ಹಾರ್ದಿಕ್ ಪಾಂಡ್ಯ ವಿಕೆಟ್ ತೆಗೆದಿದ್ದು.
ಏನು ಇಷ್ಟ ಆಯ್ತು ನನ್ನ ಮ್ಯಾಚಲ್ಲಿ? ಹಾಂ, ನೀವು ಮ್ಯಾಚ್ ನೋಡಿದ್ರಾ? ಹೇಗಿತ್ತು?
ಚೆನ್ನಾಗಿತ್ತು.
ಹ್ಞೂ, ಗೆದ್ರು ಇಷ್ಟ. ಹೇಳಿ, ಹೇಗಿತ್ತು ಮ್ಯಾಚು? ಎಲ್ಲಿ ನೋಡಿದ್ರಿ ಮ್ಯಾಚ್ನ? ಮನೆಯಲ್ಲ? ಹ್ಞೂ, ಹೇಳಿ ಮೇಡಮ್, ಹೇಗಿತ್ತು ಮ್ಯಾಚ್?
ಮ್ಯಾಚ್ ತುಂಬ ಚೆನ್ನಾಗಿ ನಡೀತು. ಫುಲ್ ಎಲ್ಲರೂ ರಿವೆಂಜ್ ಥರನೇ ಆಡಿದ್ರು, ವಾರ್ ಥರನೇ ನಡೀತಿತ್ತು ಮ್ಯಾಚು. ಇಶಾನ್ ಕಿಶನ್ ಅಂತೂ ಫಸ್ಟ್ ಆರ್ಡರಲ್ಲಿ ಚೆನ್ನಾಗಿ ಆಡಿದ್ರು. ಮಧ್ಯದಲ್ಲಿ ಸ್ವಲ್ಪ ವಿಕೆಟ್ಸ್ ಹೋಗ್ತಿತ್ತು, ಹಂಗೆ ಕಮ್ಬ್ಯಾಕು ಮಾಡಿದ್ರು. ಕ
ಯಾಕಂದ್ರೆ ಆರು ಜನ ಸ್ಪಿನ್ನರ್ನ ಯೂಸ್ ಮಾಡಿದ್ರು ಅವ್ರು. ಯಾಕಂದ್ರೆ ನಮ್ಗೆ ಗೆಲ್ಲಕ್ಕೆ ಆಗ್ತಾನೆ ಇಲ್ಲ, ಏನಾದರೂ ಮಾಡಿ ಗೆಲ್ಲೋಣ ಅಂತ. ಅದು ವರ್ಕೌಟ್ ಆಗಲಿಲ್ಲ.
ಹಾಂ, ವರ್ಕೌಟ್ ಆಗಲ್ಲ, ಯಾಕೆಂದರೆ India ತುಂಬ ಚೆನ್ನಾಗಿ ಆಡ್ತಾರೆ ಸ್ಪಿನ್ನರ್ ವರ್ಸಸ್ಸು.
ಹ್ಞೂ
ತಿಲಕ್ ವರ್ಮ ಸ್ವಲ್ಪ ಸ್ಲೋ ಆದರು, ಬಟ್ ಇನ್ನು ಇಶಾನ್ ಕಿಶನ್ ಅವರೆಲ್ಲ ಆಡ್ಸಿದ್ರು.
ಹ್ಞೂ Pakistan ಕ್ಕೆ ಮತ್ತೆ ಬುದ್ಧಿ ಕಲ್ಸ್ದಂಗೆ ಆಗಿದೆ, ತಗೊಂಡಾಗಿದೆ.
ಹಾಂ, ರಿವೆಂಜ್ ತಗೊಂಡಿದ್ರು.
ಹೇಗಿದೆ ಜೋಶ?
ಚೆನ್ನಾಗಿತ್ತು ಮ್ಯಾಚು.
ಹಾಂ,
ಇಶಾನ್ ಕಿಶನು ಸೆವೆನ್ ಸಿಕ್ಸ್ಟಿ ಸೆವೆನ್ ಹೊಡೆದಿದ್ದು ಭಾಳ ಖುಷಿ ಆಯಿತು. ಆಮೇಲೆ ಬೂಮ್ರಾ ಮತ್ತು ಹಾರ್ದಿಕ್ ಪಾಂಡ್ಯ ವಿಕೆಟ್ ತೆಗೆದಿದ್ದು ಭಾಳ ಭಾಳ ಖುಷಿ ಆಯಿತು.
ಸೊ ಇನ್ನೊಂದು ಗೆಲುವು Pakistan ಮೇಲೆ.
ಹಾಂ.
ಸೊ ರೈವಲ್ರಿ ಸೇಡ್ ತೀರ್ಸ್ಕೊಂಡಿದ್ದಾರೆ. ಹೇಳಿ, ಹೇಗಿದೆ?
ಸಖತ್ತಾಯಿತು ಮ್ಯಾಚು.
ಹಾಂ,
ಇಶಾನ್ ಕಿಶನ್ ಹೊಡೆದಿದ್ದು, ಆಮೇಲೆ ಬೂಮ್ರಾ ಬೂಮ್ರಾ ಮತ್ತು ಹಾರ್ದಿಕ್ ಪಾಂಡ್ಯ ಫಸ್ಟ್ ಫಸ್ಟಲ್ಲೇ ವಿಕೆಟ್ ತೆಗೆದಿದ್ದು, ಅದೆಲ್ಲ ಇಷ್ಟ ಆಯಿತು.
ಇದು ಇಲ್ಲಿನ ಪುಟಾಣಿಗಳ ಮಾತು. ಸಾಕಷ್ಟು ಖುಷಿ ಖುಷಿಯಾಗಿದ್ದಾರೆ, ಪ್ರತಿಯೊಂದು ಬಾಲನ್ನು ಸಹ ಎಂಜಾಯ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, Pakistan ದ ವಿರುದ್ಧ ವಾರ್ನಂತೆ ಈ ಒಂದು ಮ್ಯಾಚ್ನ ನೋಡ್ತಾ ಇದ್ದು, ಮೊದಲೇ ಗೊತ್ತಿತ್ತು ಭಾರತ ಗೆಲ್ಲುತ್ತೆ ಅಂತೇಳಿ. ಇದೀಗ ಗೆಲುವನ್ನ ಸಾಧಿಸಿದ್ದಾರೆ. ನಾವು ನೈಂಟಿ ಪರ್ಸೆಂಟ್ ಗೆದ್ರೆ ಅವರು ಟೆನ್ ಪರ್ಸೆಂಟ್ ಅಲ್ಲಿದ್ದಾರೆ. ಹಿಂದೆ ಮುಂದೆ ಎಂದೆಂದು Pakistan ಜೊತೆ ಮ್ಯಾಚ್ ನಡೆದ್ರೆ ಭಾರತವೇ ಗೆಲ್ಲುವಂಥದ್ದು. ಅವ್ರು ಏನೇ ಸ್ಟ್ರಾಟಜಿ ಮಾಡಲಿ, ಭಾರತ ಅದನ್ನ ಒಡೆದಾಗ್ತದೆ, ಗೆಲುವನ್ನ ಸಾಧಿಸ್ತದೆ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ.